ಸ್ನೇಹಿತರೆ, ಇವಾಗ ನಾವಿದ್ದೀವಿ ಉಜಿರೆಯಲ್ಲಿ. ಉಜಿರೆಗೆ ಸ್ವಾಗತ ಸುಸ್ವಾಗತ ನಿಮಗೆಲ್ಲ. ಉಜಿರೆ ಇದೇ ರೋಡಲ್ಲಿ ನಿಮಗೆ ನೆಕ್ಸ್ಟು Dharmasthala ಸಿಗೋದು. ಮುಂದೆ Dharmasthala ಬಿಟ್ಟು ಮುಂದೆ ಹೋದರೆ ಕುಕ್ಕೆ ಸುಬ್ರಹ್ಮಣ್ಯ ಸಿಗುತ್ತೆ. ಈ ಲೈಟ್ ಹಾಕವ್ರಲ್ಲ ಗುರು, ಈ ಕಂಬಗಳು ಸಖತ್ತಾಗಿ ಒಳ್ಳೆ ಡಿಸೈನ್ ಆಗಿ ಚೆನ್ನಾಗಿ ಕಾಣುತ್ತೆ ಗುರು. ರೋಡ್ ಇಲ್ಲಿಂದ ಅಲ್ಲಿವರೆಗೂ ಫುಲ್ಲು. ಈ ಕಂಬಗಳಿಗೆ ಶೋ ಗಿಡಗಳನ್ನೆಲ್ಲ ಹಬ್ಬಿಸ್ಬಿಟ್ರೆ ಏನು ಸಖತ್ತಾಗಿ ಕಾಣುತ್ತೆ ಗೊತ್ತಾ ಗ್ರೀನು. ಯಾವುದೋ ಇದು ಬಿಲ್ಡಿಂಗು, ಗೌರ್ಮೆಂಟ್ ಬಿಲ್ಡಿಂಗ ಇದು? ಗೌರ್ಮೆಂಟ್ ಬಿಲ್ಡಿಂಗ ಯಾವುದು? ಹಾಂ, ಗೌರ್ಮೆಂಟ್ ಬಿಲ್ಡಿಂಗು. ಸಿಂಹ ಆಯ್ತಲ್ಲ. ನಮ್ಮ ಸ್ವಾಮಿ ಶರಣಮ್ಮ, ಅಯ್ಯಪ್ಪ ಶರಣಮ್ಮ ಅವ್ರು ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಅವ್ರು ಹೋಗೋ ಗಾಡೀಲಿ ಯಾವಾಗಲೂ ನಮ್ಮ ಕರ್ನಾಟಕ ಫ್ಲ್ಯಾಗ್ ಹಾರಾಡ್ತಾ ಇರುತ್ತೆ. ಇದು ಚೆನ್ನಾಗೈತೆ, ಇದೆಲ್ಲ ಹಬ್ಬ ಐತಲ್ಲ, ಅಂಬೆಲ್ಲ ಫುಲ್ಲು ಗ್ರೀನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಫುಲ್ಲು ಹಚ್ಚ ಹಸಿರು ಅಂಬೆಲ್ಲ ಚೆನ್ನಾಗಿ ಹಬ್ಕೊಂಡೈತೆ ಅಲ್ಲಿಗೆನ. Welcome to Dharmasthala friends. ನಾವಿದ್ದೀವಿ ಇವಾಗ ಕುಡುಮ ವೃತ್ತ Dharmasthala main gate, Dharmasthala main gate ಇದು.
ಇರೋಣ
ಇವಾಗ ನಾವು ರೂಮ್ ನೋಡ್ಬೇಕು ಗುರು.
ಮುಂದೆ
ಈ ಫುಲ್ಲು ಜನ ಅವರೇ ಸ್ನೇಹಿತರೆ,
ಗಾಡಿ ನಿಲ್ಸ್ಬಿಡದೆ ಇವ್ರು ತಗೋಯ್ತು
ಏನು ಕಣ್ಣಿಗೆ ಕಾಣಂಗೆಲ್ಲ ಜನನೇ ಕಾಣ್ತವ್ರೆ. ರೂಮ್ಗಳು ಸಿಗುತ್ತೆ ಏನೋ ಗೊತ್ತಿಲ್ಲ. ಗೋದಾವರಿಲಿ ಕೇಳೋದ ಗುರು, ರೂಮ್ ಸಿಗುತ್ತೆ ಏನೋ ಕೇಳ್ಕೊಂಡು ಬಾ. ಆಯ್ತಿಲ್ಲ,
ಅಲ್ಲಿ ಭೀಮ ಅಲ್ಲಿ ಹೋಗಲ್ಲ.
ಹಂಗೆ ಹೋಗ್ಬೋದು ಬಾ, ನೋಡ್ಕೊಂಡು ಹೋಗೋದ ಬಾ.
ದೇವಸ್ಥಾನ ಮತ್ತೆ ಎಲ್ಲ ರೋಡು ಅಲ್ಲಿ ಏನಾದ್ರು
ಮಾಹಿತಿ ಕಚೇರಿ ಇಲ್ಲಾದ್ರೂ ವಿಚಾರಿಸ್ಬೇಕಾಯ್ತು ಗುರು ಎಲ್ಲ.
ಹೋಗಿ ವಿಚಾರಿಸುವ ಮತ್ತೆ ಎಲ್ಲಿ ನೋಡಕಿವ
ಕಾವೇರಿ, ಗಂಗಾ, ಅಲ್ಲಿ ಕಾವೇರಿ, ಗೋದಾವರಿ, ಗಂಗಾ. ಫಸ್ಟ್ ಸಿಕ್ಕಿದ್ ಗೋದಾವರಿನಾ? ಗಂಗಾ, ಕಾವೇರಿ, ಗಾಯತ್ರಿ ಅದಲ್ಲ ಇಲ್ಲೊಂದು. ಇಲ್ಲಿ ಹಿಂಗೋದ್ರೆ ಹೋಗಲ್ವಾ? ಇದ್ಯಾವುದು ಹಿಂಗ್ ಬರ್ತಾ ಇರೋದು?
ಆ ದೇವಸ್ಥಾನಕ್ಕ
ದೇವಸ್ಥಾನಕ್ಕ? ಕಿವ್ವಾ?
ಹೋಗ್ನಲ್ಲ ಸುಮಾರು ರೋಡ್ ಅವತ್ತು ದೇವಸ್ಥಾನಕ್ಕೆ ಹೋಗಕ್ಕೆ ಒಳಗ
ಹಾಂ, ಹೌದಾ? ಓ, ಈ ಕಡೆಯಿಂದ ಹೆಂಗೆ ಮಾಡೋಬಿಟ್ಟವ್ರೆ ಕ್ಯೂ. ಇಲ್ಲೊಂದು ಗಾಯತ್ರಿ ಐತೆ, ಗಾಯತ್ರಿ ವಸತಿ ಗೃಹಕ್ಕೆ ದಾರಿ. ಇಲ್ಲೊಂದ್ಸರಿ ವಿಚಾರಿಸೋದ ರೂಮ್ಗೆ. ಇದೇ ತಾನೆ ಒಳಗಡೆ ಇದಲ್ವಾ?
ಕನ್ಸ್ಟ್ರಕ್ಷನ್ ಎಲ್ಲ ನಡೆಯೋದು.
ಸಕ್ಷಣ ಅದೇ ಹಂಗೋಗುತ್ತೆ ಇದು. ಏ, ಫಸ್ಟ್ ರೂಮ್ ನೋಡೋದ ಕಣ. ಹಂಗೆ ಹೋದ್ರೆ ಹಂಗೆ ಇಳಿಸ್ಕೊಂಡು ಹೋಗ್ಬೋದಲ್ಲ.
ಬೆಟ್ಟಕ್ಕೆ ಹೋಯ್ತಲ್ಲ ಆ ರೋಡ್ ಇದು. ನಡೆ.
ಗೊಮಟೇಶ್ವರ ಬೆಟ್ಟ, ಗೊಮಟೇಶ್ವರ ಬೆಟ್ಟಕ್ಕೆ ಹೋಗುತ್ತಂತಲ್ಲ.
ಗೊಮ್ಮಟೇಶ್ವರ ಹೋಗಿ ಬರೋದಾ?
ಹಾಂ, ಇದೆಲ್ಲಿ
ಅದು ಅತಿಥಿ ಗೃಹ.
ಯಾವುದು? ನಮ್ಗಲ್ವ ಅತಿಥಿ,
ನಮ್ಗಳ್ತಿದ್ದಿ ಕನ್ನಡಿ
ನಮ್ಗಳ ಗೃಹ, ಅತಿಥಿ ಗೃಹ.
ಕಡಿಬಿಟ್ಟೆ ಜನಗೆ.
ಫಸ್ಟು ರೂಮ್ ಹುಡ್ಕೋದೇ ಕೆಲಸ ಗುರು. ಇವಾಗ ಸಿಗುತ್ತಾ ಏನೋ ಗೊತ್ತಿಲ್ಲ. ಎಷ್ಟೊಂದೆಲ್ಲ ಲಗೇಜ್ ಹಾಕೊಂಡು ಎಲ್ಲಿ ಮಲ್ಕೊಳ್ಳೋದ? ಎಲ್ಲ ಪ್ರೈವೇಟ್ ರೂಮ್ ಮಾಡ್ಬೇಕಾಗತ್ತೆ ಅಷ್ಟೆ. ಯಾರಂತ ಗೊತ್ತಿಲ್ವಲ್ಲ, ಅಲ್ಲಿ ಯಾರೂ ಇಲ್ವಲ್ಲ.
ನಮ್ಮ ಅಮ್ಮವರು ಬಂದು ಮಧ್ಯಾಹ್ನಕ್ಕೆ ರೂಮ್ ಆಗೋಯ್ತಿದೆ.
ಹಾಂ, ಅಂದರೆ ಫ್ರೀ ಟೈಮಲ್ಲಿ ಬಂದಿರ್ತಾರೆ. ಇವಾಗ ನ್ಯೂ ಇಯರ್ ಅಲ್ವಾ, ಹೊಸ ವರ್ಷ ಅಂತ ಎಲ್ಲ ಬಂದ್ಬಿಟ್ಟಿರ್ತಾರೆ ಇಲ್ಲಿಗೇನೆ.
ನೀವು ಯಾರು
ಪ್ರೈವೇಟ್ ರೂಮ್ಗಳು ಇಲ್ವಾ ಇಲ್ಲಿ? ಎಲ್ಲ Dharmasthala ದ ಸಂಬಂಧಪಟ್ಟಂಗೆ. ರೂಮ್ ಸಿಗ್ಲಿಲ್ಲ ಅಂದ್ರೆ? ನೇತ್ರಾವತಿ, ಸಾಕೇತ, ಗಂಗೋತ್ರಿ, ವೈಶಾಲಿ, ಶರಾವತಿ ಎಷ್ಟು ರೂಮ್ ಬಿಲ್ಡಿಂಗ್ಗಳು ಈ ಕಡೆಗೈತೆ. ಅನಯ್ಯ ತಮ್ಮಯ್ಯ ನಂಜುಂಡೇಶ್ವರ ನಾನಯ್ಯ, ಕನ್ನಡ ಕುಲಕ್ಕೆ ನಾನಿಂದು ಸ್ವಂತ ಕಾನಯ್ಯ. ನೇತ್ರಾವತಿ ವಿಚಾರಿಸ್ಬೇಕಿಲ್ಲಿ. ಇಲ್ಲಿ ಆಲ್ರೆಡಿ ನೋ ರೂಮ್ಸ್ ಬೋರ್ಡ್ ಹಾಕ್ಬಿಟ್ಟವ್ರೆ, ನೋ ರೂಮ್ಸ್ ಅಂತ. ನಾವು ಒಳಗಡೆ ಹೋಗಂಗೆ ಇಲ್ಲ. ಏನು ಅಷ್ಟೊಂದು ಜನ ಇದ್ದಾರ? ಎಲ್ಲ ಬಿಲ್ಡಿಂಗ್ಗಳು ರೂಮ್ ಸಿಗ್ತಾನೆ ಇಲ್ವಲ್ಲ. ಇಲ್ಲೊಂದೈತೆ ವೈಶಾಲಿ.
ಇಲ್ಲಿ ವಿಚಾರಿಸೋದ ಗುರು, ಇಲ್ಲೂ ಯಾಕೋ ಡೌಟ್ ಅನ್ಕೋತೀನಿ ರೂಮ್ ಸಿಗೋದು.
ಕೊಡ್ತಾರ ಕೊಡೋಡಿಲ್ಲ.
ಅಣ್ಣ ಹೋಗು, ಓಡು ಓಡು, ಯಾವನಾದ್ರೂ ಹೋಗು, ಹೋಗಿ ಒಬ್ರು ನಿಂತ್ಕೊಬಿಡಿ.
ಒಬ್ರು ಇಲ್ಲಿ ಕೇಳಿ ಅದಕ್ಕೆ
ಹೋಗು ಹೋಗು, ಕ್ಯೂ ನಿಂತ್ಕೊಳ್ಳಿ ಹೋಗಿ, ಯಾವನಾದ್ರೂ ಆಧಾರ್ ಕಾರ್ಡ್ ತಂದು ಕೊಡ್ತಾನೆ. ವೈಶಾಲಿಲಿ ರೂಮ್ ಸಿಗುತ್ತೆ ಅನ್ಕೋತೀನಿ, ಅಲ್ಲಿ ಕ್ಯೂ ನಿಂತವ್ರೆ ನೋಡೋದ ಗುರು. ನಮ್ಮ ಹುಡುಗರು ಬರೋದು ನೋಡಿದ್ರೆ ಯಾಕೋ ಡೌಟು ಗುರು, ಎಲ್ಲೂ ರೂಮ್ ಇಲ್ಲ ಅನ್ಸತ್ತ.
700.
700 ಆವಾಗಲೇ 100 ಅಂದ್ನಲ್ಲ ಇವನು.
ಏ ಅಲ್ಲೇ 100 ರೂಪಾಯಿ, ಅಲ್ಲೇ 50
ಎಲ್ಲಿ ಅಲ್ಲಿ ನಡಿ ಆಯ್ತು ವಿಚಾರಿಸೋದ.
ಅವ್ರಿಗೆ ಯಾರಿಗೆ ಹೆಂಗೆ ಗೊತ್ತಾ, ನಾವು ಕೊಟ್ಟಿದ್ದು 100 ರೂಪಾಯಿನೇ, ಎರಡು ಸಲ ಬಂದಿದ್ದ 100 ರೂಪಾಯಿನೇ.
ಹೌದಾ? ಅಲ್ಲೂ ಸಿಗ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಇಲ್ಲೇ ಮಾಡ್ಬೇಕಾಗತ್ತೆ ಅಷ್ಟೇ.
1000 ರೂಪಾಯಿ ಕೊಡ್ಬೇಕು, ಆಮೇಲೆ ಹೋಗ್ಬಿಡು ಅಂತ 700 300 ರೂಪಾಯಿ ವಾಪಸ್ ಕೊಡ್ಬೇಕು.
ಶರಾವತಿಲಿ ಒಂದ್ಸರಿ ವಿಚಾರಿಸೋದ ಗುರು. 100 ರೂಪಾಯಿ ಅಂತ ಇವ್ನು ನೋಡಿದ್ರೆ, ಅಲ್ಲಿ ನೋಡಿದ್ರೆ 700 ರೂಪಾಯಿ ಹೇಳ್ದವ್ರೆ.
ಕ್ಯೂ ಅಲ್ಲಿ
ಹೋಗಪ್ಪ ಇಲ್ಲೊಂದ್ಸರಿ ಕ್ಯೂ ನಿಂತ್ಕೊ.
ಇಲ್ಲ ಕಡಿಮೆ
ಕೇಳ್ದು ಫಸ್ಟು ರೂಮ್ ಎಷ್ಟು ಅಂತ, ಫಸ್ಟು ರೂಮ್ ಎಷ್ಟು ಅಂತ ಕೇಳ್ಬಿಟ್ಟು ನಿಂತ್ಕೊ ಹೋಗಿ.
ಕೊನೆಗೂ ಸ್ನೇಹಿತರೆ, ನಮಗೆ ನೇತ್ರಾವತಿ ಬಿಲ್ಡಿಂಗ್ನಲ್ಲಿ ರೂಮ್ ಸಿಕ್ತು. ಒಂದು ಅರ್ಧ ಗಂಟೆ ಕ್ಯೂವಲ್ಲಿ ನಿಂತಿದ್ವಿ, ತುಂಬ ರಶ್ ಇತ್ತು. ಆಮೇಲೆ ಆಧಾರ್ ಕಾರ್ಡ್ ಎಲ್ಲ ಕೊಟ್ವಿ. ಓಕೆ, ಇದು ತುಂಬ ದೊಡ್ಡ ಬಿಲ್ಡಿಂಗ್ ಸ್ನೇಹಿತರೆ, 490 ರೂಮ್ಸ್ ಐತೆ ಇದರಲ್ಲಿ. ಆದರೆ ನಮಗೆ ಸಿಕ್ಕಿರೋ ರೂಮ್ಸ್ 304ನೇ ರೂಮ್ ನಮಗೆ ಸಿಕ್ಕಿರೋದು. ಮತ್ತು ಇಲ್ಲಿ ರೂಮ್ ಚಾರ್ಜು ಬರೀ 50 ರೂಪಾಯಿ ಅಷ್ಟೇ. ಫಸ್ಟು ನಿಮ್ಮ ಹತ್ರ 100 ರೂಪಾಯಿ ಕಟ್ಟಿಸ್ಕೋತಾರೆ, ಆದರೆ ಮತ್ತೆ ಚೆಕ್ಔಟ್ ಮಾಡಬೇಕಾದ್ರೆ ನಿಮಗೆ ವಾಪಸ್ ಇನ್ನು 50 ರೂಪಾಯಿ ಕೊಡ್ತಾರೆ.
ರೂಮ್ಸ್ ಹೆಂಗೈತೆ ನೋಡೋದ ಬನ್ನಿ.
301 ಅಲ್ಲಿ.
ಇನ್ನು ಮುಂದೆನಾ? 301ರಿಂದ ಸ್ಟಾರ್ಟ್ ಆಗೈತೆ ಅಲ್ಲಿ, 301ರಿಂದ 307. ಹಾಂ, ಸರೌಂಡಿಂಗ್ ಈ ಕಡೆ ಬಂದ್ವಿ. ಹಬ್ಬ ಈಗ 304 ನಮ್ಮ ರೂಮ್ ನಂಬರ್. ರೂಮ್ ಎರಡು ಕಾಟ ಇದೆ, ಒಂದು ಎರಡು
ನಂಗೆ ಬಲ್ತಿರೋದು ಫ್ಯಾನ್
ಎರಡು ಕಾಟು ಫ್ಯಾನ್ ಐತೆ ನಮಗೆ, ಚಾಪೆ ಐತೆ, ಇಬ್ರು ಮಲ್ಕೋಬೋದು, ಇನ್ನಿಬ್ರು ಕೆಳಗಡೆ. ಓಕೆ ಸಾಕು ಗುರು, 100 ರೂಪಾಯಿಗೆ ಇನ್ನೇನು, ಇದಕ್ಕಿಂತ ಇನ್ನೇನು ಕೊಡ್ತಾರೆ?
50 ರೂಪಾಯಿ,
50 ರೂಪಾಯಿ, 100 ರೂಪಾಯಿ ತಗೊಂಡವ್ರೆ, 50 ರೂಪಾಯಿ ವಾಪಸ್ಸೇ ಕೊಡ್ತಾರಂತ.
110, 110 ರೂಪಾಯಿ.
ಹಾಂ, 110 ರೂಪಾಯಿ ತಗೊಂಡಿರೋದಾ?
ಅದು 10 ರೂಪಾಯಿ ಇದಕ್ಕೆ ಮತ್ತೆ ವಾಪಸ್ ಅದೇ ಬುಕ್ಕಿಗೆ ಮಂಜುವಾಣಿ.
ಹಾಂ, ಇನ್ನು 50 ವಾಪಸ್ ಕೊಡ್ತಾರೆ ಗುರು. 50 ರೂಪಾಯಿಗೆ ಯಾರು ಕೊಡ್ತಾರೆ ಗುರು ಈ ಥರ ರೂಮ್ನ?
ಚಾರ್ಜರ್ ಎಲ್ಲ ಹಾಕ್ದೆ.
ರೂಮ್ನಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ manjunathaswamyನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟು ದೇವಸ್ಥಾನದ ಹತ್ರ ಬಂದ್ವಿ. ಆದರೆ ದರ್ಶನ ಮಾಡೋಕ್ಕೆ ಅಂತಲೇ ತುಂಬ ಕ್ಯೂ ಇತ್ತು.
ನಾವಲ್ಲೇ ದೇವಸ್ಥಾನದ ಮುಂದೆನೇ ನಿಂತ್ಕೊಂಡು ದೇವರೇ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಹೊರಗಡೆ ಬಂದು ಅಲ್ಲಿ ಪಕ್ಕದಲ್ಲೇ ಒಂದು ಪಾರ್ಕ್ ಇತ್ತು. ಅಲ್ಲೇ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ಕಾರ್ ಮ್ಯೂಸಿಯಂ ನೋಡ್ಕೊಬರೋಣ ಅಂತ ಹೋಗ್ಬೇಕಾದ್ರೆ ಒಂದು ಡಕೋಟಾ ವಿಮಾನ ಕಾಣಿಸ್ತು. ಹತ್ರ ಹೋಗಿ ಡಕೋಟಾ ವಿಮಾನ ನೋಡಿಕೊಂಡು ಕಾರ್ ಮ್ಯೂಸಿಯಂ ಕಡೆಗೆ ಹೋದ್ವಿ. ಮ್ಯೂಸಿಯಂನಲ್ಲಿ ತುಂಬ ವೆರೈಟಿ ಕಾರ್ಗಳಿದ್ದು, ಅಮೇರಿಕಾ, ಜಪಾನ್, ಇಂಗ್ಲೆಂಡ್ ಕಂಪನಿಗಳು ಒಂದು 200-300 ವರ್ಷದ ಹಿಂದೆ ತಯಾರು ಮಾಡಿರುವಂಥ ಅವರು ಓಡಾಡ್ತಾ ಇದ್ದಂಥ ಕಾರ್ಗಳೆಲ್ಲ ಇತ್ತು. ಏನು ಲಕ್ಸುರಿಯ ಕಾರ್ಗಳಂದರೆ ಸ್ನೇಹಿತರೆ, ತುಂಬ ಸಖತ್ತಾಗಿದ್ದು ಕಾರ್ಗಳಂತೂ. ನೀವು ಈ ಕಾರ್ಗಳನ್ನೆಲ್ಲ ನೋಡಬೇಕಂತಂದರೆ ಒಂದ್ಸರಿ Dharmasthala ಕ್ಕೆ ಭೇಟಿ ನೀಡಿ. ಕಾರ್ ಮ್ಯೂಸಿಯಂನೆಲ್ಲ ನೋಡ್ಕೊಂಡು ಮತ್ತೆ ನಾವು ಆನೆಗಳನ್ನು ನೋಡೋಣ ಅಂತ ಬಂದ್ವಿ.
ವ್ಯಾಯಾಮ ಮಾಡ್ತಾ ಇದ್ದ.
ಹಂಗೆ ಅದು ಎನಿ ಟೈಮ್ ಹಂಗೆ ಅದು ಎನಿ ಟೈಮ್ ಹಂಗೆ ಸುತ್ತಿರ್ತಿಲ್ಲ.
ಹಾಂ, ಎನಿ ಟೈಮು ಹೆಂಗಿದು?
ಅದು ಅವ್ವ ಅದ್ರ ಮರಿ, ಇದು ಇದ್ರ ಮರಿ.
ಇದೊಂದು ಮರಿ.
ಮೂರು.
ಸ್ನೇಹಿತರೆ, ಒಂದು ಅರ್ಧ ಗಂಟೆ ಈ ಆನೆನೇ ನೋಡ್ತಾ ನಿಂತ್ಕೊಂಡ್ವಿ, ಎಷ್ಟೊತ್ತುವರೆಗೆ ತಲೆನೇ ತಿರುಗಿಸ್ತಾ ಇರುತ್ತೆ ಅಂತ. ಒಂದು ಅರ್ಧ ಗಂಟೆವರೆಗೂ ಸುಮ್ಮನೆ ಹಂಗೆ ನಾವು ನೋಡ್ತಾ ನಿಂತಾಗಲೆಲ್ಲ ತಲೆ ತಿರುಗಿಸ್ತಾ ಇತ್ತು ಸ್ನೇಹಿತರೆ. ಏನು ಮಧ್ಯೆ ಒಂದು 2 ನಿಮಿಷ ಗ್ಯಾಪ್ ಕೊಡ್ತಾ ಇತ್ತು ಅಷ್ಟೇ, ಅದು ಏನಂತ ಗೊತ್ತಿಲ್ಲ. ಯಾವಾಗಲೂ ಹಂಗೆ ಅಂತ ಎಲ್ಲರೂ ಹೇಳ್ತಾರೆ. ಸ್ನೇಹಿತರೆ, ಎಲ್ಲ ನೋಡಾಯಿತು. ಮತ್ತು ನಾವು ಇವಾಗ ರೂಮ್ಗೆ ಹೋಗಿ ರೆಸ್ಟ್ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Okay, bye bye.